ಪ್ರೀತಿಯಿಂದ ಗೆಲ್ಲಲಾಗದನ್ನು ಹಠದಿಂದ ಗೆಲ್ಲಬೇಕು. ಹಠದಿಂದ ಗೆಲ್ಲಲಾಗದನ್ನು ಬುದ್ಧಿವಂತಿಕೆಯಿಂದ ಗೆಲ್ಲಬೇಕು. ಬುದ್ಧಿವಂತಿಕೆಯಿಂದ ಗೆಲ್ಲಲಾಗದನ್ನು ಸಾಧನೆಯಿಂದ ಗೆಲ್ಲಬೇಕು. ಸಾಧನೆಯಿಂದ ಗೆಲ್ಲಲಾಗದನ್ನು ಆಜ್ಞೆಯಿಂದ ಗೆಲ್ಲಬೇಕು. ಆಜ್ಞೆಯಿಂದ ಗೆಲ್ಲಲಾಗದನ್ನು ಸೂಕ್ಷ್ಮ ಬುದ್ಧಿವಂತಿಕೆಯಿಂದ ಗೆಲ್ಲಬೇಕು. ಈ ಎಲ್ಲ ಗುಣಗಳು ಕೂಡ ಸಂಸಾರದ ಯಜಮಾನನಾಗಿರ್ತಕ್ಕಂಥವನಲ್ಲಿ ಇರಬೇಕು ಅಥವಾ ಕುಟುಂಬದವರಲ್ಲಿ ಇರಬೇಕು. ಇದ್ದರೆ ಮಾತ್ರ ಮನೆ ಬಂಗಾರವಾಗಕ್ಕೆ ಸಾಧ್ಯ. ಅದು ಅಲ್ಲ ಅಂತೇಳಿ ಆದರೆ ಮನೆಯಲ್ಲಿ ಸಮಸ್ಯೆಯ ಆಗರ ಹೇಳ್ತಕ್ಕಂಥದ್ದು ತುಂಬಿಕೊಳ್ಳುತ್ತೆ. ಮತ್ತು ಅಷ್ಟೇ ಅಲ್ಲದೆ ಪರಿಹಾರಕ್ಕೆ ಪರಿತಪಿಸಬೇಕಾದಂತಹ ಪ್ರಮೇಯ ಹೇಳ್ತಕ್ಕಂಥದ್ದು ಉಂಟಾಗ್ತದೆ. ಜೊತೆಯಲ್ಲಿ ಗುಡಿ ಗೋಪುರಗಳನ್ನು ಸುತ್ತಿದರೂ ಕೂಡ ಫಲಗಳು ಸಿಗದ ಇದ್ದಂತಹ ಪರಿಸ್ಥಿತಿಯನ್ನು ಎದುರಿಸಬೇಕಾಗುತ್ತೆ. ಆದರೆ ಈ ಎಲ್ಲ ಗುಣಗಳನ್ನು ಇಟ್ಟುಕೊಂಡು ದೈವಿಕವಾದಂತಹ ಶಕ್ತಿಯನ್ನು ಪಡ್ಕೊಂಡು ಸೂಕ್ಷ್ಮವಾಗಿ ನಾವು ನಾಮಸ್ಮರಣೆಯ ಮೂಲಕವಾಗಿ ಮನೆಯನ್ನು ಬಾಳಿ ಬೆಳಗಬಹುದು. ಒಂದು ಉದಾಹರಣೆಯಾಗಿ ಹೇಳಬೇಕು ಆದರೆ, ಬೆಂಗಳೂರಿನಲ್ಲಿ ವಾಸವಾಗಿರತಕ್ಕಂತಹ ಒಂದು ಕುಟುಂಬದಲ್ಲಿ ನಾನಾ ರೀತಿಯಾದಂತಹ ಸಮಸ್ಯೆಗಳು ತಾಂಡವ ಆಡ್ತಾ ಇದ್ವು. ಜೊತೆಯಲ್ಲಿ ಸತಿಪತಿಗಳ ಕಲಹ, ತಂದೆ ತಾಯಿಗಳ ಕಲಹ, ಮಕ್ಕಳ ಕಲಹ, ಒಂದರ ಮೇಲೆ ಒಂದು ರೀತಿಯಾದಂತಹ ಸಮಸ್ಯೆ ಎದುರಾಗ್ತಾ ಇದ್ವು. ಅದನ್ನು ಭೇದಿಸಲಿಕ್ಕೆ ಸೂಕ್ಷ್ಮವಾಗಿ ನಾಮಸ್ಮರಣೆಯ ಮೂಲಕವಾಗಿ ಭೇದಿಸುವುದರ ಜೊತೆಯಲ್ಲಿ ಈ ಗುಣಗಳನ್ನು ಅವರಿಗೆ ಬರುವಂತಹ ರೀತಿಯಲ್ಲಿ ಮಾಡಿ ಈಗ ಆ ಮನೆ ಹೇಳ್ತಕ್ಕಂತಹದ್ದು ಒಂದು ಸಂತೋಷದ ಸಾಗರವಾಗಿ ಉಂಟಾಗ್ತಾ ಇರ್ತಕ್ಕಂತಹದ್ದು. ಕೋಪ ಇತ್ಯಾದಿಗಳು ಯಾರಿಗೆ ಇರುವುದಿಲ್ಲ. ಕೋಪ ಪ್ರತಿಯೊಬ್ಬರಿಗೂ ಕೂಡ ಇರ್ತಕ್ಕಂಥದ್ದೇ. ಆ ಕೋಪವನ್ನು ನಾವು ಎಷ್ಟು ಒಂದು ಹಿಡಿತದಲ್ಲಿ ಇಟ್ಟುಕೊಳ್ತೇವೋ ಅಷ್ಟು ನಮ್ಮ ಸಂಸಾರ ಹೇಳ್ತಕ್ಕಂಥದ್ದು ಸುಖವಾಗಿ ಇರಲಿಕ್ಕೆ ಕಾರಣವಾಗ್ತದೆ. ಆ ರೀತಿಯಲ್ಲಿ ಆಗಬೇಕು ಅಂತೇಳಿ ಆದರೆ ನಾಮಸ್ಮರಣೆ ತುಂಬಾ ಮುಖ್ಯ. ಮಾಡುವುದರಿಂದ ಮನಃಶಾಂತಿ ಹೇಳ್ತಕ್ಕಂಥದ್ದು ಬರ್ತದೆ. ಜೊತೆಯಲ್ಲಿ ಎಂತಹ ಶತ್ರುವೇ ಎದುರಿಗೆ ಬಂದರೂ ಕೂಡ, ಆ ವ್ಯಕ್ತಿ ಶತ್ರುವಾಗಿ ಬಂದರೂ ಕೂಡ ಆತನು ಸೌಮ್ಯ ಗುಣವನ್ನು ಹೊಂದಿ ಏನೋ ಒಂದು ರೀತಿಯಾದಂತಹದ್ದನ್ನು ಮಾಡಲಿಕ್ಕೆ ಬಂದವನು ಕೂಡ ಸುಂದರವಾದಂತಹ ಮಾತುಗಳಿಂದ ಹಾರೈಸಿ ಹೋಗುವಾಗೆ ಮಾಡುವಂತಹ ಶಕ್ತಿ ಇರ್ತಕ್ಕಂಥದ್ದು ನಾಮಸ್ಮರಣೆಯಲ್ಲಿ.